ವೀಕ್ಷಕರೇ, ಈ ಮಲ್ಲಿಕಾರ್ಜುನ ದೇವಾಲಯನ್ನು ಈ ಹೊಯ್ಸಳ ರೂಪದಲ್ಲಿ ಕಟ್ಸಿದ್ದಾರೆ. ನೀವಿಲ್ಲಿ ನೋಡ್ಬೋದು, ಇದಕ್ಕೆ ಬಸವ ಮಂಟಪ ಅಂತ ಹೇಳ್ತಾರೆ. ಯಾಕಂತಂದ್ರೆ ಈ ಜಾಗದಲ್ಲಿ ಬಸವನ ಪ್ರತಿಷ್ಠಾಪನೆ ಮಾಡಿರೋದ್ರಿಂದ ಇದಕ್ಕೆ ಬಸವ ಮಂಟಪ ಅಂತ ಕರೀತಾರೆ. ಮತ್ತೆ ನೀವು ಇಲ್ಲಿ ನೋಡ್ಬೋದು, ಇದಕ್ಕೆ ರಂಗಮಂಟಪ ಅಂತ ಕರೀತಾರೆ. ಯಾಕೆ ರಂಗಮಂಟಪ ಅಂತ ಕರೀತಾರೆ ಅಂತಂದ್ರೆ, ರಾಜರ ಕಾಲದಲ್ಲಿ ಒಂದು ಈ ವಾದ್ಯವನ್ನ ನುಡ್ಸೋರಿಗಾಗ್ಲಿ ಅಥವಾ ನೃತ್ಯವನ್ನ ಮಾಡೋರಿಗಾಗ್ಲಿ ಅಥವಾ ಸಂಗೀತ ಹೇಳೋರಿಗೆ ಒಂದು ಜಾಗ ಬೇಕು. ಅದೇ ರೀತಿಯಲ್ಲಿ ಈ ದೇವಾಲಯದಲ್ಲಿ ರಂಗಮಂಟಪವನ್ನ ಕಟ್ಸಿದ್ದಾರೆ. ಜೈ ಶ್ರೀರಾಮ್, ಎಲ್ಲರಿಗೂ ನಮಸ್ಕಾರ. Vrishadhvaja ಸ್ಟುಡಿಯೋಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ kousthubha. ನಾನಿವತ್ತು ನಾಡಕಲಸೆಗೆ ಬಂದಿದ್ದೀನಿ. ಈ nadakalsi ಎಲ್ಲಿ ಬಂತು ಅಂತ ಏನಾದರೂ ಯೋಚನೆ ಮಾಡ್ತಿದ್ದೀರಾ? ಇದು shivamooga ಡಿಸ್ಟಿಕ್ sagar ತಾಲೂಕಲ್ಲಿ ಬಂತು. ಬನ್ನಿ, ಈ ನಾಡಕಲಸಿಯಲ್ಲಿ ಒಂದು ಐತಿಹಾಸಿಕವಾದಂಥ ದೇವಾಲಯ ಇದೆ. ಆ ದೇವಾಲಯದ ಸಂಪೂರ್ಣ ಹಿಸ್ಟರಿಯನ್ನು ನಾವು ತಿಳ್ಕೊಬರೋಣ ಬನ್ನಿ. ಇದು ದೇವಾಲಯದ ಎಂಟ್ರೆನ್ಸ್. ಇದು ನಮಗೆ ದೇವಾಲಯ ಎಂಟ್ರೆನ್ಸ್ ಆದ ತಕ್ಷಣನೇ ಲೆಫ್ಟ್ ಸೈಡಿಗೆ ಕಾಣೋದೇ ವೀರಗಲ್ಲು. ವೀರಗಲ್ಲು ಆದ ತಕ್ಷಣ ನಮಗೆ ರಾಮೇಶ್ವರ ದೇವಾಲಯ ಕಾಣ್ತದೆ. ಅದರ ಪಕ್ಕದಲ್ಲೇ ಮಲ್ಲಿಕಾರ್ಜುನ ದೇವಾಲಯ ಇದೆ. ಈ ಮಲ್ಲಿಕಾರ್ಜುನ ದೇವಾಲಯ ಪ್ರಧಾನ ದೇವಾಲಯ. ಬನ್ನಿ ವೀಕ್ಷಕರೇ, ಈ ಪ್ರಧಾನ ದೇವಾಲಯದ ಸಂಪೂರ್ಣ ಹಿಸ್ಟರಿಯನ್ನ ಇಲ್ಲಿಯ ಸ್ಥಳೀಯರ ಹತ್ರ ಕೇಳಿ ತಿಳ್ಕೊಳ್ಳೋಣ ಬನ್ನಿ. ಸರ್ ನಮಸ್ತೆ.
ನಮಸ್ಕಾರ.
ನಿಮ್ಮ ಪರಿಚಯದೊಂದಿಗೆ ಈ ಐತಿಹಾಸಿಕವಾಗಿರುವಂತಹ ಈ ಮಲ್ಲಿಕಾರ್ಜುನ ದೇವಸ್ಥಾನದ ಸಂಪೂರ್ಣ ಹಿಸ್ಟರಿಯನ್ನ ನಮ್ಮ ವೀಕ್ಷಕರಿಗೆ ನೀವು ತಿಳಿಸ್ಕೊಡ್ಬೇಕು.
ಖಂಡಿತ. ನನ್ನ ಹೆಸರು ನಾಗರಾಜ್ ಪಟೇಲ್ ಅಂತಲೇ, ನಾನಿಲ್ಲಿ ಸ್ಥಳೀಯ ನಿವಾಸಿ.
ಹಾ ಹಾ
ಈ ದೇವಸ್ಥಾನ ಹೊಯ್ಸಳರ ದೊರೆ ಎರಡನೇ ವೀರಬಲ್ಲಾಳನ ಕಾಲದಲ್ಲಿ ಅದರ ಸಾಮಂತ ದೊರೆಯಾದ ಬಾಳೆಯಣ್ಣ ಹೆಗ್ಗಡೆ ಅನ್ನೋರು ಕಟ್ಟಿಸಿರುವಂತದ್ದು.
ಹ್ಮ್ ಹಾ ಹಾ ಹಾ
1218ನೇ ಇಸವಿಯಲ್ಲಿ ಈ ದೇವಸ್ಥಾನವನ್ನ ಕಟ್ಟಿಸಿದ್ದಾರೆ ಅನ್ನೋದಕ್ಕೆ ದಾಖಲೆ ಹೇಳುತ್ತೆ.
ಹ್ಮ್ ಹಾ
ಇಲ್ಲಿ ಇದಕ್ಕೆ ಮೊದಲು ಕುಂದನಾಡು ಅಥವಾ ಕುಂದನೂರು ಅಂತ ಹೇಳಿ ಈ ಸ್ಥಳವನ್ನು ಕರಿತಾ ಇದ್ರು.
ಹ್ಮ್.
ಈ ನಂತರ ಇದು ತುಂಬಾ ಅಂದ್ರೆ ಸುಮಾರು 500 ವರ್ಷಕ್ಕಿಂತ ಜಾಸ್ತಿ ಈ ರಾಜರ ಆಳ್ವಿಕೆಗೆ ಒಳಪಟ್ಟಿತ್ತು.
ಹಾ ಹಾ ಹಾ.
ವಿಜಯನಗರ ಸಾಮ್ರಾಜ್ಯದಲ್ಲಿ ಕೃಷ್ಣದೇವರಾಯ ಇದನ್ನ ಕೆಳದಿಯ ಚೌಡಪ್ಪ ನಾಯಕನಿಗೆ ಗಿಫ್ಟ್ ಮಾಡಿರ್ತಾನೆ.
ಗಿಫ್ಟ್ ಮಾಡಿರ್ತಾನೆ ಇದನ್ನ.
ಈ ದೇವಸ್ಥಾನ, ಈ ರಾಜ್ಯವನ್ನ.
ಹಾ ಹಾ. ಈ ರಾಜ್ಯವನ್ನು.
ನಂತರ ಇದು ಎಷ್ಟು ವರ್ಷ ಇತ್ತು ಸಂಸ್ಥಾನ ಅನ್ನೋದು ಯಾವುದೇ ದಾಖಲೆಗಳು ಸಿಗ್ತಾ ಇಲ್ಲ ಇದರಲ್ಲಿ.
ಹಾ ಹಾ ಹಾ. ಆ ರೀತಿ. ಮತ್ತೆ ಈ ಜಾಗಕ್ಕೆ ಯಾವ್ದಾರು ಬೇರೆ ರಾಜ್ಯದಿಂದ ಹಿಂಗೆ ಯುದ್ಧ ಆ ರೀತಿ ಏನಾದ್ರು ಆಗಿದ್ಯಾ ಹೇಗೆ?
ಆ ರೀತಿ ದಾಖಲೆಗಳು ಯಾವುದು ಇಲ್ಲ. ಅಂದ್ರೆ ಇದು ಯುದ್ಧ ಆಗಿಯೇ ನಶಿಸಿ ಹೋಗಿದಂತ ಸಾಮ್ರಾಜ್ಯ. ಯಾಕೆಂದ್ರೆ ಸುತ್ತ ಎಲ್ಲ ತುಂಬಾ ಪಳೆಯುಳಿಕೆಗಳಿದಾವೆ, ಬಾವಿಗಳು, ಮತ್ತೆ ಕೆಲ ಹಂಚಿನ ಈಗ ಮನೆ ಕಟ್ಟಿದ ಕುರುಹುಗಳು, ಮತ್ತೆ ಈ ನಾಗರ ಕಲ್ಲು, ಇಂಥವೆಲ್ಲ ತುಂಬಾ ಸುತ್ತಮುತ್ತಲ ಈ ಪ್ರದೇಶ ತುಂಬಾ ಇದೆ.
ಹ್ಮ್. ಹಾ ಹಾ ಹಾ. ಹ್ಮ್ ಹ್ಮ್ ಹ್ಮ್. ಹಾ ಹಾ. ವೀಕ್ಷಕರೇ, ಈ ಮಲ್ಲಿಕಾರ್ಜುನ ದೇವಾಲಯನ್ನು ಈ ಹೊಯ್ಸಳ ರೂಪದಲ್ಲಿ ಕಟ್ಸಿದ್ದಾರೆ. ನೀವಿಲ್ಲಿ ನೋಡ್ಬೋದು, ಇದಕ್ಕೆ ಬಸವ ಮಂಟಪ ಅಂತ ಹೇಳ್ತಾರೆ. ಯಾಕಂತಂದ್ರೆ ಈ ಜಾಗದಲ್ಲಿ ಬಸವನ ಪ್ರತಿಷ್ಠಾಪನೆ ಮಾಡಿರೋದ್ರಿಂದ ಇದಕ್ಕೆ ಬಸವ ಮಂಟಪ ಅಂತ ಕರೀತಾರೆ. ಮತ್ತೆ ನೀವು ಇಲ್ಲಿ ನೋಡ್ಬೋದು, ಇದಕ್ಕೆ ರಂಗಮಂಟಪ ಅಂತ ಕರೀತಾರೆ. ಯಾಕೆ ರಂಗಮಂಟಪ ಅಂತ ಕರೀತಾರೆ ಅಂತಂದ್ರೆ, ರಾಜರ ಕಾಲದಲ್ಲಿ ಒಂದು ಈ ವಾದ್ಯವನ್ನ ನುಡ್ಸೋರಿಗಾಗ್ಲಿ ಅಥವಾ ನೃತ್ಯವನ್ನ ಮಾಡೋರಿಗಾಗ್ಲಿ ಅಥವಾ ಸಂಗೀತ ಹೇಳೋರಿಗೆ ಒಂದು ಜಾಗ ಬೇಕು. ಅದೇ ರೀತಿಯಲ್ಲಿ ಈ ದೇವಾಲಯದಲ್ಲಿ ರಂಗಮಂಟಪವನ್ನ ಕಟ್ಸಿದ್ದಾರೆ. ಈ ರಂಗಮಂಟಪದಲ್ಲಿ ಸಂಗೀತ ಹೇಳೋರಿಗಾಗ್ಲಿ, ನೃತ್ಯ ಮಾಡೋರಿಗಾಗ್ಲಿ, ಮತ್ತೆ ವಾದ್ಯವನ್ನು ನುಡ್ಸೋರಿಗೆ ಇಲ್ಲಿ ಮಾಡ್ತಿದ್ರು. ಮತ್ತೆ ಇದನ್ನೆಲ್ಲ ನೋಡ್ಲಿಕ್ಕೋಸ್ಕರ ಈ ದೇವಸ್ಥಾನ ಸುತ್ತಾವರಿ ನೀವು ನೋಡ್ಬೋದು, ಕಕ್ಷಾಸನ ಕಟ್ಸಿದ್ದಾರೆ. ಈ ಕಕ್ಷಾಸನದಲ್ಲಿ ಕುತ್ಕೊಂಡು ಇದನ್ನೆಲ್ಲ ವೀಕ್ಷಣೆ ಮಾಡ್ತಿದ್ರು. ಮತ್ತೆ ಈ ದೇವಸ್ಥಾನದ ಒಳಭಾಗದಲ್ಲಿ ಗರ್ಭಗುಡಿ ಇದೆ. ಆ ಗರ್ಭಗುಡಿಯಲ್ಲಿ ಶ್ರೀ ಮಲ್ಲಿಕಾರ್ಜುನ ದೇವರನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಮತ್ತೆ ನೀವಿಲ್ಲಿ ಮೇಲೆಲ್ಲ ನೋಡ್ಬೋದು, ಈ ಸಂಪೂರ್ಣ ದೇವಸ್ಥಾನ ಮೇಲ್ಭಾಗದಲ್ಲಿ ಕಮಲದ ರೂಪದಲ್ಲಿ ಕಲಾಕೃತಿಯನ್ನ ಕೆತ್ತಿದ್ದಾರೆ. ತುಂಬಾ ಚೆನ್ನಾಗಿದೆ ಈ ದೇವಸ್ಥಾನ. ನೀವೇನಾದ್ರೂ ಈ ಸಾಗರ ತಾಲೂಕಿಗೆ ಬಂದ್ರೆ nadakalsiಯನ್ನ ಈ ದೇವಸ್ಥಾನಕ್ಕೆ ಭೇಟಿ ಕೊಡಿ, ಮರೀಲೇಬೇಡಿ. ಮತ್ತೆ ಈ ಕಂಬದಲ್ಲಿ ವಾದ್ಯ ಮಾಡ್ತಿರುವಂತಹ ಕಲಾಕೃತಿಯನ್ನು ಕೆತ್ತಿದ್ದಾರೆ, ನೃತ್ಯ ಮಾಡ್ತಿರುವಂತಹ ಕಲಾಕೃತಿಯನ್ನು ಕೆತ್ತಿದ್ದಾರೆ, ಮತ್ತೆ ಸಂಗೀತ ಹೇಳ್ತಾ ಇರುವಂತಹ ಕಲಾಕೃತಿಯನ್ನು ಕೆತ್ತಿದ್ದಾರೆ, ನಾನಾ ರೀತಿ ಕಲಾಕೃತಿಯನ್ನು ಕೆತ್ತಿದ್ದಾರೆ.
ಸರ್, ಗರ್ಭಗುಡಿಯ ಮುಂಭಾಗದಲ್ಲಿ ಪರಿವಾರ ದೇವತೆಗಳನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ.
ಹೌದು,
ಅದ್ ಯಾವ ದೇವತೆಗಳು ಅಂತ ನಮಗ್ ತಿಳಿಸ್ಕೊಡ್ಬೋದಾ?
ತಿಳಿಸ್ಕೊಡ್ತೀನಿ ಬನ್ನಿ.
ಹಾ.
ಇದು ವಿಷ್ಣುವಿನ ವಿಗ್ರಹ ಇಲ್ಲಿ ಪ್ರತಿಷ್ಠಾಪನೆ ಮಾಡಿರುವುದು.
ಹಾ.
ನಂತರ ಈ ಕಡೆಯಲ್ಲಿ ಮಹಿಷಮರ್ದಿನಿಯನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ.
ಹ್ಮ್. ಹ್ಮ್.
ಇದು ಎಷ್ಟು ಸುಂದರವಾಗಿ ಕೆತ್ತಿದ್ದಾರೆ ಅಂತಂದ್ರೆ, ಇದು ಪ್ರತಿಯೊಂದು ಅವರ ಕೈಯಲ್ಲಿರುವ ಆಯುಧಗಳು, ಆಮೇಲೆ ಅದರ ಕಾಲಿನ ಗೆಜ್ಜೆ, ಮಹಿಷಾಸುರದ ಕೊರಳಿನಲ್ಲಿ ಕಟ್ಟಿರುವ ಗಂಟೆಗಳು ತುಂಬಾ ತುಂಬಾ ಸುಂದರವಾಗಿದೆ.
ಹಾ. ಹ್ಮ್. ಹಾ. ಹಾ.
ಒಬ್ಬ ಶಿಲ್ಪಿ ಎಷ್ಟು ಚೆನ್ನಾಗಿ ಕೆತ್ತನೆ ಮಾಡಬಹುದು ಅನ್ನೋದಕ್ಕೆ ಈ ವಿಗ್ರಹವೇ ಸಾಕ್ಷಿ.
ಹಾ ಹಾ. ಸರ್, ಮತ್ತೆ ಅಲ್ಲಿ
ಈ ಕಡೆ ಇಲ್ಲಿ ಸಪ್ತಮಾತೃಕೆಯರು ಪ್ರತಿಷ್ಠಾಪನೆ ಮಾಡಿದ್ದಾರೆ.
ಹಾ. ಹಾ.
ಈ ಕಡೆ ಗಣಪತಿ, ಇದು ಸ್ವಲ್ಪ ವಿಗ್ರಹ ವಿಘ್ನ ಆಗಿದೆ ಅಂತ ಒಳಗಡೆ ತೆಗೆಸಿಟ್ಟಿದ್ದಾರೆ.
ಹಾ. ಹಾ ಹಾ, ಹೌದಾ ಸರ್? ಇವಾಗ ನೀವು ಮಲ್ಲಿಕಾರ್ಜುನ ದೇವಾಲಯದ ಬಗ್ಗೆ ಸಂಪೂರ್ಣ ಹಿಸ್ಟರಿಯನ್ನ ತಿಳಿಸ್ಕೊಟ್ರಿ. ಇದ್ರ ಪಕ್ಕದಲ್ಲೇ ರಾಮೇಶ್ವರ ದೇವಾಲಯನೂ ಇದೆ. ಅದ್ ಯಾರು ಕಟ್ಸಿದ್ರು? ಅದ್ರ ಹಿಸ್ಟರಿ ನಮ್ಗೆ ಹೇಳ್ಬೋದಾ?
ಸರಿ, ಇದು ಜಕ್ಕಣಾಚಾರ್ಯ ಕಟ್ಸಿರೋಂಥ ದೇವಸ್ಥಾನ ರಾಮೇಶ್ವರ.
ಯಾವುದು ಈ ರಾಮೇಶ್ವರ?
ಈ ಮಲ್ಲಿಕಾರ್ಜುನ ಅವ್ರ ಮಗ ಡಕ್ಕಣಾಚಾರ್ಯ ಕಟ್ಸಿದ್ದು ಅಂತೇಳಿ ಹೇಳ್ತಾರೆ.
ಮಲ್ಲಿಕಾರ್ಜುನ? ಹಾ.
ಈ ದೇವಸ್ಥಾನದ ಎಂಟ್ರೆನ್ಸ್ ಅಲ್ಲಿ ಎರಡು ಆನೆಗಳಿತ್ತು.
ಹಾ. ಹಾ.
ಅದು ಈ ಕಡೆ ಆನೆ ಭಿನ್ನ ಆಯ್ತು ಅಂತೇಳಿ ಅದು ತೆಗೆದು ಹಾಕಿದ್ದಾರೆ.
ಹಾ.
ಆಮೇಲೆ ಹೊರಗಡೆ ಕಾಂಪೌಂಡ್ ನಲ್ಲಿ ಸುತ್ತಲೂ ಮಿಥುನ ಚಿತ್ರಗಳು ತುಂಬಾ ಇದೆ.
ಹಾ. ಹಾ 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 ಹಾ.
ಆಮೇಲೆ ಈ ದೇವಸ್ಥಾನದ ಒಳಗಡೆ ಬಂದ್ರೆ ಸುತ್ತ ಆ ದೇವಸ್ಥಾನದಲ್ಲಿ ಇರುವಂತೆಯೇ ಸುತ್ತಲೂ ಕಕ್ಷಾಸನ ಹಾಗೂ ರಂಗಮಂಟಪ ಇದೆ.
ಹಾ. ರಂಗ. ಹ್ಮ್.
ಮತ್ತೆ ಕಂಬಗಳು ಆ ದೇವಸ್ಥಾನದಲ್ಲಿ ಇರುವಂತೆಯೇ ಸುಂದರವಾದ ಕೆತ್ತನೆಯ ಈ ದೇವಸ್ಥಾನದಲ್ಲಿ ಇದೆ. ಮತ್ತು ಒಂದು ವಿಶೇಷ ಅಂದ್ರೆ ಈ 4 ಕಂಬಗಳಲ್ಲಿ ಶಾಸನಗಳನ್ನ ಬರೆದಿದ್ದಾರೆ.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ಆಮೇಲೆ ಒಳಗಡೆ ರಾಮೇಶ್ವರನ ಪ್ರತಿಷ್ಠಾಪನೆ ಮಾಡಿದ್ದಾರೆ.
ಹ್ಮ್.
ಮತ್ತು ಹೊಯ್ಸಳ ಶೈಲಿಯಲ್ಲಿ ವಿಶಿಷ್ಟವಾದ ಪ್ರದಕ್ಷಿಣ ಪಥ ಈ ದೇವಸ್ಥಾನಕ್ಕೆ ಇದೆ.
ಹಾ ಹಾ ಹಾ.
ಗರ್ಭಗುಡಿಯ ಪಕ್ಕದಲ್ಲಿ ಮಹಾವಿಷ್ಣುವಿನ ಪ್ರತಿಷ್ಠಾಪನೆ ಮಾಡಿದ್ದಾರೆ.
ಹ್ಮ್.
ಹಾಗೆ ಮೇಲ್ಭಾಗದಲ್ಲಿ ಆ ದೇವಸ್ಥಾನದಲ್ಲಿ ಹೇಗೆ ಕೆತ್ತನೆಗಳು ಇದೆಯೋ, ಕಮಲದ ಕೆತ್ತನೆಗಳು, ಅದೇ ರೀತಿಯ ಕೆತ್ತನೆಗಳನ್ನು ಇಲ್ಲೂ ಕಾಣಬಹುದು.
ಹಾ ಹಾ. ಸರ್, ನೀವು ಇವಾಗ ಮಲ್ಲಿಕಾರ್ಜುನ ದೇವಾಲಯದ ಬಗ್ಗೆ ಮತ್ತೆ ರಾಮೇಶ್ವರ ದೇವಾಲಯದ ಬಗ್ಗೆ ಸಂಪೂರ್ಣ ಹಿಸ್ಟರಿಯನ್ನು ತಿಳಿಸ್ಕೊಟ್ರಿ. ಈ ಹಿಸ್ಟರಿ ತಿಳಿಸ್ಕೊಟ್ಟಿದ್ದಕ್ಕೆ ವೀಕ್ಷಕರ ಕಡೆಯಿಂದ ಮತ್ತೆ ನನ್ನ ಕಡೆಯಿಂದ ನಿಮಗೆ ಹೃದಯಪೂರ್ವಕವಾದಂಥ ಧನ್ಯವಾದಗಳು.
ಧನ್ಯವಾದ.
ವೀಕ್ಷಕರೇ, ಈ ರಾಮೇಶ್ವರ ಮತ್ತೆ ಮಲ್ಲಿಕಾರ್ಜುನ ದೇವಾಲಯದ ಪಕ್ಕದಲ್ಲೇ ಇನ್ನೊಂದು ಮಂಟಪ ಇದೆ. ಆ ಮಂಟಪವನ್ನ ನೋಡ್ಕೊಬರೋಣ ಬನ್ನಿ.
ವೀಕ್ಷಕರೇ, ಮಲ್ಲಿಕಾರ್ಜುನ ಮತ್ತೆ ರಾಮೇಶ್ವರ ದೇವಾಲಯದ ಪಕ್ಕದಲ್ಲಿ ಶ್ರೀ ಶ್ರೀಧರ ಸ್ವಾಮಿಗಳವರ ಮಂಟಪ ಇದೆ. ಇಲ್ಲಿ ಶ್ರೀಧರ ಸ್ವಾಮಿಗಳವರು ಈ ಜಾಗಕ್ಕೆ ಬಂದು ಇಲ್ಲಿ ಭಕ್ತಾದಿಗಳಿಗೆ ಪ್ರವಚನ ಮತ್ತೆ ಆಶೀರ್ವಾದ ಮಾಡಿರೋದ್ರಿಂದ ಈ ಜಾಗದಲ್ಲಿ ಒಂದು ಮಂಟಪವನ್ನ ಕಟ್ಟಿ, ಒಂದು ಪೀಠವನ್ನ ಕಟ್ಟಿ, ಶ್ರೀಧರ ಸ್ವಾಮಿಗಳವರ ಫೋಟೋ ಇಟ್ಟು ಇಲ್ಲಿ ನಿತ್ಯವೂ ಗುರುಗಳಿಗೆ ಪೂಜೆ ಮಾಡ್ತಾ ಇದ್ದಾರೆ. ನೀವು ನೋಡ್ಬೋದು. ವೀಕ್ಷಕರೇ, ನೀವು ನೋಡಿದ್ರಿ ನಾಡಕಲಸಿಯಲ್ಲಿರುವಂತಹ ರಾಮೇಶ್ವರ ಮತ್ತೆ ಮಲ್ಲಿಕಾರ್ಜುನ ದೇವಾಲಯವನ್ನು. ಈ video ಏನಾದ್ರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಮತ್ತೆ ಮರಿದೆ ಬೆಲ್ ಐಕನ್ ಅನ್ನ ಪ್ರೆಸ್ ಮಾಡಿ. ಜೈ ಶ್ರೀರಾಮ್.